Bengaluru ಉತ್ಸವದ ಒಂದು ಹಬ್ಬದ ಮೆರುಗು ಜೋರಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಿ ಮಕ್ಳಿರ್ತಾರೋ ಅಲ್ಲಿ ಖುಷಿ ಡಬಲ್ ಇರುತ್ತೆ. ನನ್ನ ಜೊತೆಗೂ ಕೂಡ ಲಗೋರಿ ಆಡೋದಕ್ಕೆ ಸಾಕಷ್ಟು ಮಕ್ಕಳು ಈಗ ರೆಡಿಯಾಗಿ ನಿಂತಿದ್ದಾರೆ. ಸೊ ಹೇಳಿ ಮಕ್ಕಳೇ, ಎಷ್ಟು ಖುಷಿ ಆಗ್ತಿದೆ ಆಡಕ್ಕೆ? ನಿಧಾನ ಆನ್ಸರ್ ಮಾಡ್ಬೇಕು, ಯಾರು ಕಿರ್ಚಬಾರ್ದು, ಆಯ್ತಾ? ಈಗ ಬೆಂಗಳೂರು ಉತ್ಸವದಲ್ಲಿ ಆಟ ಈ ರೀತಿ ಸ್ಪರ್ಧೆ ಎಲ್ಲ ಮಾಡ್ತಿರೋದು ನಿಮ್ಮ ಏರಿಯಾ ಫ್ರೆಂಡ್ಸ್ ಜೊತೆ ಆಟ ಆಡಕ್ಕೆ ಏನ್ ಹೇಳ್ತೀರಾ?
ಸೂಪರ್! ಜಾಲಿ ಜಾಲಿ ಫುಲ್ ಜಾಲಿ ಜಾಲಿ ಎಲ್ಲ.
ಏನ್ ಜಾಲಿ ಇದೆಲ್ಲ ಯಾರು ಹೇಳ್ಕೊಟ್ರು?
ನಮ್ ಏರಿಯಾದವ್ರ ಜೊತೆ ಆಡಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ, ಎಲ್ಲ ಮಕ್ಳು ಒಟ್ಟಿಗೆ ಸೇರಿದಾಗ.
ಜಾಲಿ ಜಾಲಿ ಅಂದ್ರೆ ಯಾರು ನಿಮ್ ಫೇವ್ರೆಟ್ ಹೀರೋ?
ಅಪ್ಪು ಅಪ್ಪು ನಾವೆಲ್ಲ ಅಪ್ಪು ಫ್ಯಾನ್ಸು.
ಎಷ್ಟ್ ಜನ ಡಿ ಬಾಸ್ ಫ್ಯಾನ್ಸ್?
ಏನಕ್ಕಂದ್ರೆ ನಾವು ಡಾಲಿ ಮತ್ತೆ ಅಪ್ಪು ಫ್ಯಾನ್ಸು. ಏನಕ್ಕಂದ್ರೆ ಡಾಲಿ ಸರು, ಅಪ್ಪು ಸರು ಒಳ್ಳೆ ಒಳ್ಳೆ ಆಕ್ಟರ್ಸು. ಪಟಾಕಿ ಯಾವಂದಾಗಿರ್ಬೇಕು, ಅಚ್ಚ ನಾವಾಗಿರ್ಬೇಕು.
ಸೊ ಮಕ್ಕಳು ಕೂಡ ಈ ಒಂದು vijayavani ವತಿಯಿಂದ ಆಯೋಜಿಸಿರುವಂತಹ ಬೆಂಗಳೂರು ಉತ್ಸವದಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನೇನು ಲಗೋರಿ ಆಟ ಆಡೋದಕ್ಕೂ ಕೂಡ ರೆಡಿ ಆಗಿದ್ದಾರೆ. ಸೊ ಮತ್ತೆ ಆ ಕಡೆ ಮತ್ತಷ್ಟು ಕಾರ್ಯಕ್ರಮಗಳು ಕೂಡ ಇದೆ, ಎಲ್ಲವನ್ನ ತೋರಿಸ್ಕೊಂಡು ಹೋಗ್ತೀನಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, bengaluru.